ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಕೋತಿ ಮತ್ತು ಅರಸ ಅನ್ನೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ವಿಡಿಯೋ ನೋಡ್ತಾ ಇರೋವಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏನು ಈ ಕೋತಿ ಮತ್ತು ಅರಸ ಅಂದರೆ, ಹೀಗೆ ಒಂದು ಕಾಡು. ಆ ಕಾಡಲ್ಲಿ ಕೋತಿಗಳ ಗುಂಪಿರುತ್ತೆ. ಆ ಗುಂಪಲ್ಲಿ ನೂರಾರು ಕೋತಿಗಳು ಇರ್ತವೆ. ಅದರಲ್ಲಿ ಒಬ್ಬ ನಾಯಕ ಇರ್ತಾನೆ. ಆ ಕೋತಿಲಿ ಒಬ್ಬ ನಾಯಕ ಇರ್ತಾನೆ. ಆ ಕೋತಿಗಳೆಲ್ಲ ಆ ನಾಯಕ ಹೇಗೆ ಹೇಳ್ತಾನೋ ಹಾಗೆ ಕೇಳಿಕೊಂಡು ಜೀವನವನ್ನು ನಡೆಸ್ತಾ ಇರ್ತವೆ. ಹೀಗೆ ಒಂದು ಬೃಹದಾಕಾರದ ದೊಡ್ಡದು ಒಂದು ಮಾವಿನ ಮರ ಇರುತ್ತೆ. ಆ ಮರದಲ್ಲಿ ತುಂಬ ಸಿಹಿಯಾದ ಮತ್ತು ಫಲವತ್ತಾದ ಹಣ್ಣುಗಳು ಸಿಗ್ತಾ ಇರ್ತವೆ. ಅದನ್ನು ನೋಡಿ ಈ ನಾಯಕ ಇರೋ ಕೋತಿ ಅಲ್ಲಿ ಗುಂಪಲ್ಲಿರುವಂಥ ಎಲ್ಲ ಕೋತಿಗಳಿಗೂ ಹೇಳುತ್ತೆ, ಈ ಮರದಲ್ಲಿರೋ ಮಾವಿನ ಹಣ್ಣು ತುಂಬ ಸಿಹಿಯಾಗಿದೆ, ಇದರಿಂದ ನಾವು ಪ್ರತಿದಿನ ಹೊಟ್ಟೆಯನ್ನು ತುಂಬಿಸ್ಕೋಬೋದು. ಅದ್ರ ಜೊತೆಗೆ ನೀವೆಲ್ಲರೂ ಒಂದು ಎಚ್ಚರಿಕೆಯನ್ನು ವಹಿಸಬೇಕು. ಏನು ಅಂದರೆ, ನೀವು ಈ ಮರದಲ್ಲಿರೋ ಒಂದು ಹಣ್ಣುಗಳು ಕೂಡ ಕೆಳಗೆ ಬೀಳದೆ ಇರೋ ಥರ ನೀವು ನೋಡ್ಕೋಬೇಕು. ಯಾಕಂದರೆ ಈ ಮರದ ಕೆಳಗೆ ಒಂದು ನದಿ ಇದೆ. ನೀವೇನಾದರೂ ಹಣ್ಣನ್ನು ನದಿಗೆ ಬೀಳಿಸಿದ್ರೆ, ಆ ಹಣ್ಣು ಏನಾದ್ರು ಜನರಿಗೆ ಸಿಕ್ಕಿದ್ರೆ ಆ ಜನರು ಈ ಹಣ್ಣನ್ನು ಕೀಳೋದಕ್ಕೆ ಕಾಡಿಗೆ ಬರ್ತಾರೆ, ಮತ್ತು ನಮಗೆ ವಾಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಎಲ್ಲರೂ ತುಂಬ ಎಚ್ಚರವಾಗಿರಬೇಕು, ಹಣ್ಣು ಕೆಳಗೆ ಬೀಳದೆ ಇರೋ ಥರ ನೋಡ್ಕೋಬೇಕು ಅಂತೇಳಿ ಆ ನಾಯಕ ಕೋತಿ ಎಲ್ರಿಗೂ ಆದೇಶವನ್ನು ಮಾಡುತ್ತೆ. ಆ ಎಲ್ಲ ಕೋತಿಗಳು ಅದೇ ಥರ ಎಚ್ಚರವಾಗಿ ನೋಡ್ಕೋತಾ ಇರ್ತವೆ. ಅವು ಎಷ್ಟೇ ಎಚ್ಚರಿಕೆಯಿಂದ ನೋಡಿಕೊಂಡ್ರು ಕೂಡ ಅದರಲ್ಲಿ ಒಂದು ಹಣ್ಣು ನದಿಗೆ ಬೀಳುತ್ತೆ. ಆಗ ನದಿಗೆ ಮೀನು ಹಿಡಿಯೋಕ್ಕೆ ಅಂತ ಬಂದಂಥ ಒಬ್ಬ ಬೆಸ್ತ ಆ ಮೀನು ಹಿಡಿಯೋಕೆ ಬಂದಾಗ ಆ ಬಲೆಯಲ್ಲಿ ಮೀನುಗಳ ಜೊತೆಗೆ ಒಂದು ಮಾವಿನ ಹಣ್ಣು ಕೂಡ ಆತನಿಗೆ ಸಿಗುತ್ತೆ. ಆ ಹಣ್ಣನ್ನು ತಗೊಂಡೋಗಿ ಆ ವ್ಯಕ್ತಿ ರಾಜರಿಗೆ ಕೊಡ್ತಾನೆ. ಆ ಹಣ್ಣನ್ನು ತಿಂದು ಆ ರುಚಿಯನ್ನು ನೋಡಿದಂಥ ರಾಜ, ಈ ಹಣ್ಣು ಬಹಳ ಸಿಹಿಯಾಗಿದೆ, ಇನ್ನು ನನಗೆ ಬೇಕು, ಆ ಮರ ಎಲ್ಲಿದೆ ನನಗೆ ತೋರಿಸು ಬಾ ಅಂತ ಹೇಳಿ ಆ ವ್ಯಕ್ತಿನ ಕರ್ಕೊಂಡು ರಾಜ ಕಾಡಿಗೆ ಪ್ರವೇಶವನ್ನು ಮಾಡ್ತಾನೆ. ಆ ಯಾರು ಈ ಬೆಸ್ತ ಆ ಮರವನ್ನು ತೋರಿಸ್ತಾನೆ. ಆ ಮರದ ಹತ್ರ ಬಂದಂಥ ರಾಜ ಅವನ ಜೊತೆಗಿರೋ ಅಂಥ ಸೈನಿಕರಿಗೆ ಹೇಳ್ತಾನೆ, ನೀವು ಈ ಮರದಲ್ಲಿರೋ ಎಲ್ಲ ಕೋತಿಗಳನ್ನು ಕೊಂದುಬಿಡಿ, ಆ ಕೋತಿಗಳಿದ್ರೆ ನಮಗೆ ಹಣ್ಣನ್ನು ತಿನ್ನೋದಕ್ಕೆ ಬಿಡೋದಿಲ್ಲ, ಅದನ್ನು ತೊಗೊಳೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ನೀವು ಆ ಎಲ್ಲ ಕೋತಿಗಳನ್ನು ಸಾಯಿಸ್ಬಿಡಿ ಅಂತ ಹೇಳಿ ಹೇಳ್ತಾನೆ. ಆಗ ಆ ಕೋತಿ ಈ ವಿಷಯವನ್ನು ಕೇಳಿ ಎಲ್ಲ ಹೆದರ್ಕೋತವೆ. ನಾವು ಹೇಗಾದರೂ ಮಾಡಿ ಈ ಅಪಾಯದಿಂದ ಪಾರಾಗಬೇಕಲ್ಲ ಅಂತ ಹೇಳಿ ಆ ನಾಯಕ ಕೋತಿ ಏನು ಮಾಡುತ್ತೆ, ಆ ಮರಕ್ಕೆ ಒಂದು ಬಳ್ಳಿಯನ್ನು ಕಟ್ಟುತ್ತೆ. ಉದ್ದಕ್ಕಿರುವಂಥ ಒಂದು ಬಳ್ಳಿಯನ್ನು ತಗೊಂಡು ಆ ಮರಕ್ಕೆ ಬಳ್ಳಿಯನ್ನು ಕಟ್ಟುತ್ತೆ. ಮತ್ತು ಅಲ್ಲಿಂದ ನದಿಯ ದಡಕ್ಕೆ, ಆ ನದಿ ದಡದ ಹತ್ರ ಇರೋ ಇನ್ನೊಂದು ಮರಕ್ಕೆ ಆ ಬಳ್ಳಿಯನ್ನು ಕಟ್ಟುತ್ತೆ. ಒಟ್ಟು ಈ ಮರದಿಂದ ಆ ಮರಕ್ಕೆ ಎರಡು ಮರದ ಮಧ್ಯೆ ಒಂದು ಬಳ್ಳಿಯನ್ನು ಕಟ್ಟುತ್ತೆ. ಆಗ ನಾಯಕ ಕೋತಿ ಆ ಎಲ್ಲ ಕೋತಿಗಳಿಗೂ ಹೇಳುತ್ತೆ, ನೀವು ಹೇಗಾದರೂ ಮಾಡಿ ಆ ಬಳ್ಳಿಯ ಮೂಲಕ ಬಂದು ಆ ನಿಮ್ಮ ಜೀವವನ್ನು ರಕ್ಷಿಸ್ಕೋಬೇಕು. ಬಳ್ಳಿ ಮೂಲಕ ಆ ಮರ ಬಿಟ್ಟು ಈ ಮರಕ್ಕೆ ಬಂದು ನಿಮ್ಮ ಜೀವವನ್ನು ನೀವು ಕಾಪಾಡ್ಕೋಬೇಕು ಅಂತೇಳಿ ಆ ನಾಯಕ ಕೋತಿ ಆದೇಶವನ್ನು ಮಾಡುತ್ತೆ. ಆಗ ಎಲ್ಲ ಕೋತಿಗಳು ನಾ ಮುಂದೋ ತಾ ಮುಂದೋ ಅಂತೇಳಿ ಬೇಗ ಬೇಗ ಆ ಬಳ್ಳಿ ಮೂಲಕ ಎಲ್ಲ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹೋಗಿ ತಮ್ಮ ಜೀವವನ್ನು ಉಳಿಸ್ಕೋತವೆ. ಆದರೆ ಈ ಕೊನೆಯದಾಗಿ ನಾಯಕ ಕೋತಿ ಅನ್ನೋದು ಆ ಬಳ್ಳಿ ಮೂಲಕ ಹೋಗ್ಬೇಕಾದ್ರೆ ಆ ಬಳ್ಳಿ ಕಟ್ಟಾಗಿ ಆ ನಾಯಕ ಕೋತಿ ದಪ್ಪ ಅಂತೇಳಿ ಕೆಳಗೆ ಬೀಳುತ್ತೆ. ಆ ಬಿದ್ದಿದ್ರಿಂದ ಆ ಕೋತಿ ದೇಹಕ್ಕೆ ತುಂಬ ನೋವಾಗುತ್ತೆ ಮತ್ತು ಸಾಕಷ್ಟು ಗಾಯಗಳು ಕೂಡ ಆಗುತ್ತೆ. ಆ ಕೋತಿ ಬಿದ್ದದ್ದನ್ನು ನೋಡಿ ಈ ರಾಜ ಕೋತಿ ಹತ್ರ ಬರ್ತಾನೆ. ಬಂದು, ಏ ಕೋತಿ, ನಿನ್ನನ್ನು ನಾನು ಮೆಚ್ಕೊಂಡೆ ಅಂತೇಳಿ ಆ ಕೋತಿಯ ತಲೆಯನ್ನು ಸವರ್ತಾ ಹೇಳ್ತಾನೆ. ಒಬ್ಬ ನಾಯಕನಾಗಿ ನೀನು ನಿನ್ನ ಜವಾಬ್ದಾರಿಯನ್ನು ಹೇಗೆ ಕಾಪಾಡ್ಕೋತಿದ್ಯಾ? ನಿನಗೆ ಏನಾದರೂ ಪರವಾಗಿಲ್ಲ, ಆದರೆ ನಿನ್ನ ಗುಂಪಲ್ಲಿರುವಂಥ ಎಲ್ಲ ಕೋತಿಗಳು ಚೆನ್ನಾಗಿರಬೇಕು ಅಂತೇಳಿ ಅವರನ್ನೆಲ್ಲ ರಕ್ಷಣೆ ಮಾಡಿ ನೀನು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ಯಲ್ಲ, ನಿಜವಾಗ್ಲೂ ನಾನು ನಿನ್ನನ್ನು ಮೆಚ್ಕೊಂಡೆ ಅಂತೇಳಿ ರಾಜ ಹೇಳ್ತಾನೆ. ಆಗ ಆ ನಾಯಕ ಕೋತಿ ಹೇಳುತ್ತೆ, ನಾನು ಈ ಕೋತಿಗಳ ಗುಂಪಿನ ನಾಯಕ ಆಗಿದ್ದೀನಿ, ಆ ಜವಾಬ್ದಾರಿಯನ್ನು ನಾನು ತಗೊಂಡಿದ್ದೀನಿ ಅಂದಮೇಲೆ ಅದನ್ನು ನಿಭಾಯಿಸುವಂಥ ಕರ್ತವ್ಯ ಕೂಡ ನನ್ನದೇ. ನನಗೆ ಏನಾದರೂ ಪರವಾಗಿಲ್ಲ, ಆದರೆ ನನ್ನನ್ನು ನಂಬಿರೋರನ್ನು, ನನ್ನನ್ನು ನಂಬ್ಕೊಂಡಿರೋರನ್ನು ಕಾಪಾಡಬೇಕಾಗಿರೋದು ನನ್ನ ಕರ್ತವ್ಯ ಅಂತೇಳಿ ಆ ಕೋತಿ ಇಷ್ಟು ಮಾತುಗಳನ್ನು ರಾಜಂಗೆ ಹೇಳಿ ಅಲ್ಲೇ ತನ್ನ ಪ್ರಾಣವನ್ನು ಬಿಡುತ್ತೆ. ಇದನ್ನು ನೋಡಿದಂಥ ರಾಜ, ನಿಜವಾಗ್ಲೂ ಮನುಷ್ಯನಾದಂಥ ನಮಗೆ ಈ ಗುಣ ಇಲ್ಲ, ಆದರೆ ಪ್ರಾಣಿ, ಮಾತು ಬರದೇ ಇರೋಂಥ ಪ್ರಾಣಿಯಾಗಿರೋ ನಿಮಗೆ ಇಷ್ಟೊಂದು ಗುಣ ಇದೆ, ನಾನು ನಿಜವಾಗ್ಲೂ ನಿಮ್ಮನ್ನು ಮೆಚ್ಕೊಂಡೆ ಅಂತೇಳಿ ಆ ಕೋತಿಗೆ ಶಬಾಷ್ಗಿರಿಯನ್ನು ಕೊಟ್ಟು ಮತ್ತು ತನ್ನ ನಿರ್ಧಾರವನ್ನು ಅವನು ವಾಪಸ್ ತಗೋತಾನೆ. ಅಂದರೆ ಕೋತಿಗಳನ್ನು ಸಾಯಿಸೋದು ಮತ್ತು ಆ ಮಾವಿನ ಮರದಲ್ಲಿರುವಂಥ ಮಾವಿನ ಹಣ್ಣುಗಳನ್ನು ಕೀಳೋ ಅಂಥ ನಿರ್ಧಾರವನ್ನು ವಾಪಸ್ ತಗೋತಾನೆ. ಇದರಿಂದ ಏನು ಗೊತ್ತಾಗುತ್ತಂದರೆ, ಯಾರೇ ಆಗಲಿ ನಾಯಕ ಅಂತ ಅನ್ನಿಸ್ಕೊಂಡ್ರೆ ಸಾಕಾಗೋದಿಲ್ಲ, ಆತನ ಜವಾಬ್ದಾರಿಯನ್ನು ಕೂಡ ಅದೇ ರೀತಿ ನಿಭಾಯಿಸಬೇಕು ಅನ್ನೋದು ಈ ಕಥೆಯ ನೀತಿ. ಈ ಕತೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.